ಚಿಕ್ಕಬಳ್ಳಾಪುರ ನಗರಕ್ಕೆ ಹೊಂದಿಕೊಂಡಿರುವ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ ಪಕ್ಕದಲ್ಲಿಯೇ ಅಮಾನಿ ಗೋಪಾಲಕೃಷ್ಣ ಕೆರೆ ಇದೆ. ಈ ಕೆರೆ ಇದೀಗ ಎಚ್ಎನ್ ವ್ಯಾಲಿ ತ್ಯಾಜ್ಯ ನೀರಿನಿಂದ ತುಂಬಿದೆ. ಒಂದೆಡೆ ಪ್ರಕೃತಿ ಸೌಂದರ್ಯ ಆಕರ್ಷಣೀಯವಾಗಿದ್ದು, ಈ ಕೆರೆಗೆ ಇದೀಗ ವಿಶೇಷ ಅತಿಥಿಗಳಾಗಿ ವಿದೇಶಿ ಪಕ್ಷಿಗಳ ಆಗಮನವಾಗಿದೆ. ಇದೇ ಪಕ್ಷಿಗಳು ಕಳೆದ ಹಲವು ಶತಮಾನಗಳಿಂದಲೂ ಗುಡಿಬಂಡೆ ತಾಲೂಕಿನ ಎಲ್ಲೋಡು ಸಮೀಪ ಇರುವ ಆಂಧ್ರಪ್ರದೇಶಕ್ಕೆ ಸೇರಿದ ವೀರಾಪುರ ಗ್ರಾಮಕ್ಕೆ ಆಗಮಿಸುತ್ತಿದ್ದವು. ವೀರಾಪುರ ಗ್ರಾಮಕ್ಕೆ ಬರುತ್ತಿದ್ದ ಈ ಪಕ್ಷಿಗಳು ಸುಮಾರು ಆರು ತಿಂಗಳ ಕಾಲ ಇಲ್ಲಿಯೇ ವಾಸಿಸಿರುವ ಜೊತೆಗೆ ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಮರಿ ಮಾಡಿಕೊಂಡು ಮರಿಗಳು ಹಾರುವ ಶಕ್ತಿ ತುಂಬಿಕೊಳ್ಳುವವರೆಗೂ ಆಹಾರ ತಂದಿಟ್ಟು ನಂತರ ತಮ್ಮ ಸ್ವಂತ ದೇಶಕ್ಕೆ ವಾಪಸ್ಸಾಗುತ್ತಿದ್ದವು. ಜಿಲ್ಲೆಯ ಯಾವುದೇ ಕೆರೆಗೆ ಬಾರದ ಈ ಪಕ್ಷಿಗಳು ವೀರಾಪುರ ಗ್ರಾಮಕ್ಕೆ ಮಾತ್ರ ಬರಲು ಕಾರಣವೇನು ಎಂಬ ಬಗ್ಗೆ ತೀವ್ರ ಸಂಶೋಧನೆಗಳು ನಡೆದವು. ಈ ವೀರಾಪುರ ಗ್ರಾಮ ಆಂಧ್ರಪ್ರದೇಶ ಮತ್ತು ಕರ್ನಾಟಕದ ಗಡಿಯಲ್ಲಿದ್ದು ಪ್ರವಾಸಿಗರ ಆಕರ್ಷಣೀಯ ಕೇಂದ್ರವಾಗಿ ಇದು ಬದಲಾಗಿತ್ತು. ಸ್ಥಳೀಯ ಪಕ್ಷಿಗಳು ನೀರಿಗಾಗಿ ಅಮಾನಿ ಗೋಪಾಲಕೃಷ್ಣ ಕೆರೆಯಲ್ಲಿಯೇ ಬಿಡಾರ ಹೂಡಿವೆ. ವಿದೇಶಗಳಿಂದ ಬರೋ ಪಕ್ಷಿಗಳು ಇಲ್ಲಿಯ ಗಿಡ ಮರಗಳ ಮೇಲೆ ಮೊಟ್ಟೆ ಇಟ್ಟು ಮರಿಗಳನ್ನು ಮಾಡುತ್ತಿವೆ. ವಿವಿಧ ಜಾತಿಯ ಕೊಕ್ಕರೆಗಳು ಸೇರಿದಂತೆ ಸೈಬೀರಿಯನ್ ಪಕ್ಷಿಗಳು ಇಲ್ಲಿಗೆ ಬಂದು ಗೂಡು ಕಟ್ಟಿ ಸಂತಾನೋತ್ಪತ್ತಿ ಮಾಡಿಕೊಳ್ತಿವೆ. ವಿದೇಶಿ ಪಕ್ಷಿಗಳ ಅಂದ ಚೆಂದ, ವೈಯಾರ, ಹಾರಾಡೋ ರೀತಿ ನೀತಿ ನೋಡಲು ಸುಂದರವಾಗಿದೆ. ಪಕ್ಷಿಗಳ ಕಲರವ ನೋಡಿ ವಾಹನ ಸವಾರರು ಸಂತಸ ಪಡುತ್ತಿದ್ದಾರೆ. ಇನ್ನು ವೀರಾಪುರ ಗ್ರಾಮದ ಸುತ್ತಮುತ್ತ ಇರುವ ಕೆರೆಗಳಲ್ಲಿ ಈ ಹಿಂದೆ ಯಥೇಚ್ಛವಾಗಿ ನೀರಿದ್ದು, ಆ ನೀರಿನಲ್ಲಿ ಪಕ್ಷಿಗಳು ಮತ್ತು ಮರಿಗಳಿಗೆ ಬೇಕಾದ ಆಹಾರವಾದ ಮೀನುಗಳು ಲಭ್ಯವಾಗುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆರೆಗಳು ಬಡಾವಣೆಗಳಾಗಿ ಮಾನವ ವ್ಯಾಪಾರ ಮನೋಭಾವವನ್ನು ಹೆಚ್ಚಿಸಿಕೊಂಡ ಕಾರಣ ಮತ್ತು ಕಾಲುವೆಗಳಲ್ಲೂ ಮುಚ್ಚಿ ಹೋದ ಪರಿಣಾಮ ವೀರಾಪುರ ಸುತ್ತಮುತ್ತ ಇದ್ದ ಕೆರೆಗಳಲ್ಲಿ ನೀರು ಶೇಖರಣೆಯೇ ಇಲ್ಲವಾಗಿದೆ. ಇದರಿಂದ ಈ ಪಕ್ಷಿಗಳಿಗೆ ಅಗತ್ಯವಿರುವ ಮೀನುಗಳಿಗೂ ಬರ ಬಂದಿದೆ. ಇಷ್ಟೆಲ್ಲ ಸಮಸ್ಯೆ ಇದ್ದರೂ ಪಕ್ಷಿಗಳು ನಿರಂತರವಾಗಿ ಬರುತ್ತಲೇ ಇದ್ದವು. ಆದರೆ ಇದೀಗ ಎಚ್ಎನ್ ವ್ಯಾಲಿ ತ್ಯಾಜ್ಯ ನೀರು ಚಿಕ್ಕಬಳ್ಳಾಪುರ ನಗರದ ಸುತ್ತಮುತ್ತಲಿನ ಕೆರೆಗಳಿಗೆ ತುಂಬಲಾಗಿದ್ದು, ಇಲ್ಲಿ ನೀರು ಸದಾ ಇದೆ. ಅಲ್ಲದೆ ತ್ಯಾಜ್ಯ ನೀರಿನ ಮೀನುಗಳನ್ನು ಜನ ಹಿಡಿಯಲು ಮುಂದಾಗುತ್ತಿಲ್ಲ. ಇದರಿಂದಾಗಿ ಈ ಕೆರೆಗಳಲ್ಲಿ ಯಥೇಚ್ಛವಾಗಿ ಮೀನುಗಳು ಇರೋದ್ರಿಂದ ವಿದೇಶಿ ಪಕ್ಷಿಗಳು ಈ ಜಾಗವನ್ನು ಹೊಸದಾಗಿ ಆಯ್ಕೆ ಮಾಡಿಕೊಂಡಿರಬಹುದೇ ಎಂಬ ಶಂಕೆ ವ್ಯಕ್ತವಾಗುತ್ತಿದೆ. ಅದೇನೇ ಇದ್ದರೂ ವಿದೇಶಿ ಪಕ್ಷಿಗಳು ಆಗಮಿಸಿರುವುದು ಸಂತಸದ ವಿಚಾರವೇ ಆಗಿದ್ದು, ಅವು ಬೇಟೆಗಾರರಿಗೆ ಬಲಿಯಾಗದಂತೆ ಎಚ್ಚರ ವಹಿಸಬೇಕಾದ ಹೊಣೆ ಎಲ್ಲರ ಮೇಲಿದೆ ಎಂದರೆ ತಪ್ಪಾಗಲಾರದು. Towdanahalli Ramesh, C T V news, Chikkaballapur.